ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಪೇದೆ ಹತ್ರ ಬಂದ್ಬಿಟ್ಟು ಇನ್ಸ್ಪೆಕ್ಟರ್ ಸರ್ನ ನೋಡಬೇಕಾಗಿತ್ತು ಸರ್ ಅಂತ ಹೇಳ್ತಾನೆ. ಪೇದೆ ಇನ್ಸ್ಪೆಕ್ಟರ್ ಸರ್ ಯಾವುದೋ ಒಂದು ಕೇಸಲ್ಲಿ ಬ್ಯುಸಿ ಇದ್ದಾರೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಅಂತ ಹೇಳ್ತಾರೆ. ಹೊತ್ತಿಂದ ವೆಯ್ಟ್ ಮಾಡ್ತಾ ಇದೀವಿ ಸರ್, ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದುಬಿಟ್ಟಿದೆ, ಗಾಡಿನಲ್ಲಿ ಹೂ ಬೇರೆ ಇದೆ ಸರ್, ನಿಮ್ಮ ಸ್ಟೇಷನ್ಗೆ ಹೂ ತೊಗೊಳ್ತೀರಾ ಸರ್ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಒಂದು ನಾವೇನಯ್ಯ ಮಾಡಲಿ ಅಂತ ಹೇಳ್ಬಿಟ್ಟು ಪೇದೆ ಹೇಳ್ತಾನೆ. ಆವಾಗ ಸೂರ್ಯ ಸ್ಟೇಷನ್ ಒಳಗಡೆ ಫೋಟೋ ಇದಾವಲ್ಲ ಎಲ್ಲದಕ್ಕೂ ಒಂದೊಂದು ಹಾರ ಹಾಕ್ಬಿಟ್ಟು ಈಗಿರೋ ಕೇಸ್ಗಳೆಲ್ಲ ಬೇಗ ಮುಗ್ದೋಗಲಿ, ಇನ್ನು ಯಾರೂ ತಪ್ಪು ಮಾಡಬಾರ್ದು ಅಂತ ಕೇಳ್ಕೊಳ್ಳಿ ಸರ್ ಅಂತ ಹೇಳ್ತಾನೆ. ಆಗ ಪೇದೆ ತಪ್ಪೇ ಮಾಡಬಾರ್ದು ಅಂತಂದರೆ ನಮಗೆಲ್ಲ ಯಾಕೆ ಕೆಲಸ ಇರುತ್ತೆ ಅಂತ ಕೇಳ್ತಾನೆ. ಯಾವುದು ಸರ್ ನೀವು ಹೇಳೋದು ಕರೆಕ್ಟೇ, ನಾನು ಇನ್ಸ್ಪೆಕ್ಟರ್ ನೋಡ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಬರ್ತಾನೆ. ಅಷ್ಟರೊಳಗಡೆ ಆ ಪೇದೆ ಬಂದುಬಿಟ್ಟು ಹೊರಗಡೆ ಎಳ್ಕೊಂಡು ಹೋಗ್ತಾನೆ ಸೂರ್ಯನೇ ಬಾರಯ್ಯ ಅಂತ ಹೇಳ್ಬಿಟ್ಟು. ಸೂರ್ಯ ಮೀನಾ ಇರೋ ಹತ್ರ ಬಂದುಬಿಟ್ಟು ಸುಮ್ಮನೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ. ಲಾಯರು ಛಾಯಾ ಹತ್ರ ಮಾತಾಡಿಕೊಂಡು ಒಳಗಡೆ ಬರ್ತಾರೆ ಸ್ಟೇಷನ್ ಒಳಗಡೆ. ಸೊ ಫೈನಲಾಗಿ ನೀವೇನು ಹೇಳ್ತೀರಾ ಸರ್ ಅಂತ ಹೇಳ್ಬಿಟ್ಟು ಲಾಯರ್ನ ಕೇಳಿದಾಗ ಲಾಯರು ಸರ್ ಸ್ವಲ್ಪ ಟೈಮ್ ಕೊಡಬೇಕು ಅನ್ಕೊತಾರೆ. ಆಗ ರೋಹಿಣಿ ಟೈಮೆಲ್ಲ ಕೊಡೋಕ್ಕಾಗಲ್ಲ ಸರ್, ಇವತ್ತೇ ಫುಲ್ ಆಗಬೇಕು. ಆಗ ಮನೋಜ್ ಸರ್ ಅದು ನನ್ನ ತಂದೆ ರಿಟೈರ್ಮೆಂಟ್ ದುಡ್ಡು ಅಂತಾನೆ. ಆಗ ಛಾಯಾ ಸರ್ ಆ ದುಡ್ಡನ್ನ ಇವ್ರು ಎತ್ಕೊಂಡು ಓಡೋಗ್ಬೇಕು ಅಂತ ಅಂದ್ಕೊಂಡ್ರಲ್ಲ ಅದು ಮೋಸ ಅಲ್ವಾ ಸರ್? ರೋಹಿಣಿ ಏಯ್ ಅವರಪ್ಪನ ದುಡ್ಡನ್ನ ನೀನು ತೊಗೊಳೋದಕ್ಕೂ ಇವ್ರು ತೊಗೊಳೋದಕ್ಕೂ ವ್ಯತ್ಯಾಸ ಇಲ್ವೇನೆ ಅಂತ ಕೇಳ್ತಾರೆ. ಆಗ ಲಾಯರು ನಮ್ಮ ಇಪ್ಪತ್ತೇಳು ಲಕ್ಷ ಇವ್ರು ಕೊಡ್ತಾರೆ, ವಾಪಸ್ ತೊಗೊಳ್ಳಿ ಅಂತ ಹೇಳ್ತಾರೆ. ಆಗ ರೋಹಿಣಿ ಇಷ್ಟು ದಿವಸ ಆ ಹಣನ ಅವಳ ಹತ್ರನೇ ಇಟ್ಕೊಂಡಿದ್ದಕ್ಕೆ ಬಡ್ಡಿ ಕೊಡಬೇಕು, ಮನೆಗೆ ಅಡ್ವಾನ್ಸ್ ಕೊಟ್ಟಿದ್ದಿದ್ದು ಮನೋಜು, ಎತ್ಕೊಂಡು ಹೋಗಿದ್ದಾಳೆ, ಜೊತೆಗೆ ಎಲ್ಲ ಸೇರಿ ಮೂವತ್ತು ಲಕ್ಷ ಕೊಡಬೇಕು ಅಂತ ಹೇಳ್ತಾಳೆ. ಆಗ ಏನು ಸರ್ ಇದು ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ಛಾಯಾ ಕೇಳ್ತಾಳೆ. ಇನ್ಸ್ಪೆಕ್ಟ್ರು ಅವ್ರದ್ದು ಅಡ್ವಾನ್ಸ್ ದುಡ್ಡನ್ನು ಎತ್ಕೊಂಡು ಹೋಗಿದ್ರಲ್ಲ ಅದನ್ನು ವಾಪಸ್ ಕೊಟ್ಟು ನೀವು ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ ಕೆನಡಾಗೆ ಹೋಗ್ಬೋದು ಅಂತ ಹೇಳ್ತಾರೆ. ಲಾಯರು ಅದನ್ನು ಕಂಪ್ಲೀಟ್ ಮಾಡಿಬಿಡೋಣ ಸರ್, ಫಾರ್ಮಾಲಿಟೀಸ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾರೆ. ಆಗ ಫೈಲ್ನ ತರಿಸ್ಬಿಟ್ಟು ನೋಡಿ ನಿಮ್ಮ ದುಡ್ಡು ನಿಮಗೆ ಸೇರಿದೆ, ಕಂಪ್ಲೇಂಟ್ ನಾವು ವಾಪಸ್ ತಗೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸೈನ್ ಮಾಡಿ ಅಂತ ಹೇಳ್ಬಿಟ್ಟು ಫೈಲ್ ಕೊಡ್ತಾರೆ. ಆಗ ಮನೋಜು ಫೈಲ್ಗೆ ಸೈನ್ ಮಾಡಲಿಕ್ಕೆ ಅಂತ ಹೋದಾಗ ರೋಹಿಣಿ ಫಸ್ಟು ದುಡ್ಡು ಹಾಕಲಿ ಆಮೇಲೆ ನೀವು ಸೈನ್ ಮಾಡಿವ್ರಂತೆ ಅಂತ ಹೇಳ್ತಾಳೆ. ಆಗ ಛಾಯಾ ಟ್ರಾನ್ಸ್ಫರ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದಾಗ ಹಾಂ ಹ್ಞೂ ಮೂವತ್ತು ಲಕ್ಷ ಬಂದಿದೆ ಅಕೌಂಟ್ಗೆ ನೋಡು ಅಂತ ಹೇಳ್ಬಿಟ್ಟು ತೋರಿಸ್ತಾನೆ. ಆಗ ಸರಿ ಆಯಿತು ಮನೋಜ್ ಇವಾಗ ಸೈನ್ ಮಾಡಿ ಅಂತ ಹೇಳ್ತಾಳೆ. ನೆಕ್ಸ್ಟು ಇನ್ಸ್ಪೆಕ್ಟರು ನಿಮ್ಮ ಕಡೆಯಿಂದ ಯಾರ ಹತ್ರನಾದ್ರು ಸೈನ್ ಹಾಕ್ಸಿ ಅಂತ ಹೇಳಿದಾಗ ನಮ್ಮ ಲಾಯರ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಛಾಯಾ ಹೇಳ್ತಾಳೆ. ಆಗ ಲಾಯರೆಲ್ಲ ಸೈನ್ ಹಾಕಿದ್ರೆ ಅದು ನಡೆಯಲ್ಲಮ್ಮ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಒಬ್ಬರು ಪೇದೆ ಬನ್ನಿ ಮೇಡಮ್ ನನ್ನ ಜೊತೆ ಅಂತ ಹೇಳ್ಬಿಟ್ಟು ಛಾಯನ ಕರ್ಕೊಂಡು ಹೊರಗಡೆ ಬರ್ತಾರೆ. ಹಾಗೆ ಮೀನಾ ವೆಯ್ಟ್ ಮಾಡ್ತಿರ್ತಾರೆ. ಅವ್ರನ್ನ ನೋಡಿ ಸೂರ್ಯನ ಕರೀತಾರೆ, ಬಾಪ ಸೂರ್ಯ ಇಲ್ಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಸ್ವಲ್ಪ ಸೈನ್ ಹಾಕ್ಬೇಕಾಗ್ತಿ ಅಂತ ಅಂದಾಗ ಮ್ಯಾಮ್ ಏನಿಲ್ಲಿ ನೀವು ಇಲ್ಲಿ ಏನಾದ್ರು ಪ್ರಾಬ್ಲಮ್ಮಾ ಅಂತ ಕೇಳ್ತಾನೆ. ಆಗ ಸ್ವಲ್ಪ ಸೆಟಲ್ಮೆಂಟ್ ಇತ್ತು ಹಾಗಾಗಿ ಬಂದಿದ್ದೆ ಅಂತ ಹೇಳ್ತಾಳೆ. ಇದೆ ಇದಕ್ಕೊಂದು ಸೈನ್ ಹಾಕಪ್ಪ, ಏನು ಎಂತಂತ ವಿಷಯನೇ ಗೊತ್ತಿಲ್ಲ, ಹೇಗೆ ಸೈನ್ ಹಾಕೋದು ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಆಗ ಇದೇನಿಲ್ಲಪ್ಪ, ಆಲ್ರೆಡಿ ಸೆಟ್ಲ್ಮೆಂಟ್ ಆಗೋಗಿದೆ, ಸುಮ್ಮನೆ ಒಂದು ಸಾಕ್ಷಿಗೆ ಸೈನ್ ಹಾಕಬೇಕಿತ್ತು, ನೀನು ಸೈನ್ ಹಾಕ್ಬಿಟ್ಟು ನಿಂದು ಫೈನ್ ಕಟ್ಬಿಟ್ಟು ನಿನ್ನ ಗಾಡಿನ ತೊಗೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಸರಿ ಸರ್ ಆಯಿತು ಅಂತ ಹೇಳ್ಬಿಟ್ಟು ಅವ್ನು ಸೈನ್ ಹಾಕ್ಬಿಟ್ಟು ಒಳಗಡೆ ಮೀನಾ ಹಾಗೆ ಬರ್ತಾರೆ. ಒಳಗಡೆಯಿಂದ ರೋಹಿಣಿ ಹೊರಗಡೆ ಬರ್ತಾರೆ. ಮನೋಜು ಸ್ಟೇಷನಿಂದ ಹೊರಗಡೆ ಬಂದು, ಆಹಾ ರೋಹಿಣಿ, ನನಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಬುದ್ಧಿವಂತಿಕೆನ ಉಪಯೋಗಿಸ್ಬೇಕು ಅಂತ ಹೇಳೋದು, ಒಂದು ಗಂಟೆ ಹೋರಾಟ, ಮೂವತ್ತು ಲಕ್ಷ ಲಾಭ ಅಂದ್ಕೊಂಡು ಸ್ಟೇಷನಿಂದ ಹೊರಡ್ತಾರೆ ಅವರು. ನೆಕ್ಸ್ಟು ಇನ್ಸ್ಪೆಕ್ಟ್ರು ಪಾರ್ಕಿಂಗಲ್ಲಿ ಗಾಡಿ ಯಾಕೆ ನಿಲ್ಲಿಸಿದ್ರಿ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾನ ಕೇಳ್ತಾರೆ. ಆಗ ಮೀನಾ, ಸರ್ ನನಗೆ ಗೊತ್ತಾಗ್ದಲ್ಲೇ ನಿಲ್ಲಿಸ್ಬಿಟ್ಟೆ ಸರ್ ಅಂತ ಹೇಳ್ತಾಳೆ. ಹಾಗೆಲ್ಲ ಆಗಲ್ಲ ಸರ್ ಅಂತ ಹೇಳ್ತಾಳೆ. ಸರಿ ಫೈನ್ ಕಟ್ಟಿ ಗಾಡಿ ತೊಗೊಂಡು ಹೋಗಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾರೆ. ಐನೂರು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಮೀನಾ, ಏನು ಸರ್ ಐನೂರು ರೂಪಾಯಿ ಕೇಳ್ತಿದ್ದೀರಾ ಅಂತ ಹೇಳ್ತಾಳೆ. ಫೈನ್ ಅಷ್ಟೇ ಅಮ್ಮ, ಇರೋ ಕೋರ್ಟ್ಗೆ ಹೋಗ್ತೀರೋ ಅಂತ ಹೇಳ್ಬಿಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ ಕೇಳ್ತಾರೆ. ಆಗ ಇಲ್ಲ ಸರ್ ಇಲ್ಲ ಸರ್ ಇವಾಗಲೇ ಕಟ್ತೀನಿ ಅಂತ ಹೇಳಿ ಸೂರ್ಯ ಇದ್ದಿನ ಅಮೌಂಟ್ ಕಟ್ಬಿಟ್ಟು ಹೊರಗಡೆ ಬರ್ತಾರೆ ಗಾಡಿ ತೊಗೊಂಡು. ಮನೋಜ್ ಹಾಗೆ ರೋಹಿಣಿ ಐಸ್ ಕ್ರೀಮ್ ಪಾರ್ಲರಲ್ಲಿ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಕೈ ಕೊಡಿಲಿ ಅಂತ ಕೇಳಿದಾಗ, ನಿಮ್ಮ ಲೈಫಲ್ಲಿ ಆಲ್ರೆಡಿ ಒಬ್ಬಳು ಕೈ ಕೊಟ್ಟಿದ್ದಾಳೆ, ಕೊಡಬೇಕಾ ಅಂತ ಕೇಳ್ತಾಳೆ. ಆವಾಗ ಮನೋಜ್, ಅದಕ್ಕಲ್ಲ ಕೊಡಿಲಿ ತೊಗೊಂಡು ಮುತ್ತು ಕೊಡ್ತಾನೆ. ಆವಾಗ ರೋಹಿಣಿಗೆ ತುಂಬ ನಾಚಿಕೆ ಆಗುತ್ತೆ. ಏನು ಮನೋಜ್ ನೀವು ಪಬ್ಲಿಕಲ್ಲಿ ಹೀಗೆಲ್ಲ ಎಲ್ಲ ನೋಡ್ತಾ ಇದ್ದಾರಲ್ವ ಅಂತ ಹೇಳ್ತಾಳೆ. ಆಗ ಬಾಬಾ ಬಾಬಾ ಸೂರ್ಯನ ಹತ್ರ ಹೋಗ್ಬಿಟ್ಟು ಅವನ ಮುಖದ ಮೇಲೆ ಬಿಸಾಕಣ ಈ ದುಡ್ಡನ್ನ. ಮುಖದ ಮೇಲೆ ಯಾಕೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅಂತಂತಂದರೆ ಅವ್ನು ಎಷ್ಟು ಅವಮಾನ ಮಾಡಿದೆ ನನಗೆ, ಆ ನಾಯಿ ಈ ದುಡ್ಡು ತಗೊಂಡು ಸಾಯಿ, ಡಿಗ್ರಿನ ಓದಿದ್ದೀನಿ, ದುಡ್ಡು ಸಂಪಾದನೆ ಮಾಡಿದ್ದೀನಿ ಅಂತ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ, ಬೇಡ ಬೇಡ ಬೇಡ, ಫಸ್ಟು ಈ ದುಡ್ಡಲ್ಲಿ ನೀವು ಕೆನಡಾಗೆ ಹೋಗೋ ದಾರಿ ನೋಡ್ಕೊಳ್ಳಿ, ಉಳಿದಿರೋಂಥ ಹದಿನೈದು ಲಕ್ಷನ ನಮ್ಮಿಬ್ಬರು ಜಾಯಿಂಟ್ ಅಕೌಂಟಲ್ಲಿ ಡೆಪಾಸಿಟ್ ಇಡೋಣ, ಕೆಲಸನೂ ಆಗುತ್ತೆ, ನಮ್ಮ ಕೈನಲ್ಲಿ ದುಡ್ಡು ಇರುತ್ತೆ. ಆಗ ಮನೋಜ್, ರೋಹಿಣಿ ಆದರೆ ಸೂರ್ಯಂಗೆ ಏನು ಹೇಳೋದು ಅಂತ ಹೇಳಿದಾಗ, ಇಷ್ಟು ದಿನ ಏನು ಹೇಳಿದ್ರು ಅದನ್ನೇ ಹೇಳಿ ಮ್ಯಾನೇಜ್ ಮಾಡಿ, ಏನಿದೆ ಅನ್ನೋ ಸತ್ಯ ಮಾತ್ರ ಅವನಿಗೆ ಹೇಳೋದು ಬೇಡ, ಬನ್ನಿ ಇವಾಗ ಫಸ್ಟು ಏಜೆನ್ಸಿಗೆ ಹೋಗೋಣ ಹೇಳ್ತಾಳೆ. ಆಗ ಮನೋಜ್, ಹೆಂಡ್ತಿ ಅಂದರೆ ನಿನ್ನಂಗಿರಬೇಕು, ಹೆಣ್ ಯಶಸ್ಸು ಹೆಂಡ್ತಿಯಿಂದನೇ, ತಿನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಐಸ್ ಕ್ರೀಮ್ನ ತಿಂದ್ಬಿಟ್ಟು ಅಲ್ಲಿಂದ ಏಜೆನ್ಸಿ ಆಫೀಸ್ ಹತ್ರ ಬರ್ತಾರೆ. ಸರ್ ಅಂತ ಮೀನ್ ಅಂತ ಹೇಳ್ತಾನೆ. ಪ್ಲೀಸ್ ಕಮ್ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಬಂದು ಕೂತ್ಕೊಂಡು ಮನೋಜ್, ಅದೇ ಸರ್ ನಾನು ಕೆನಡಾ ಕೆಲ್ಸಕ್ಕೆ ಸೆಲೆಕ್ಟ್ ಆಗಿದ್ನಲ್ಲ, ಹೇಗೆ ಟ್ರಾನ್ಸ್ಫರ್ ಮಾಡಲಿ ಸರ್, ಚೆಕ್ಕ ಕೊಟ್ಟರೆ ನಡೀತಾ ಅಥವಾ ಕ್ಯಾಶೇ ಕೊಡಲಾ? ನಾನು ಆಗ ಏಜೆನ್ಸಿಯವರು, ಇವಾಗ ನೀವು ದುಡ್ಡು ಕೊಟ್ಟರು ಅಷ್ಟೇ ಕೊಡದೇ ಇದ್ರೂ ಅಷ್ಟೇ ನಿಮ್ಮ ಕೆಲಸ ಆಗಲ್ಲ ಅಂತ ಹೇಳ್ತಾರೆ. ಮನೋಜ್ ಕೇಳ್ತಾನೆ. ಆಗ ಅವರು ಆ ಜಾಗಕ್ಕೆ ಬೇರೆಯವ್ರನ್ನ ಸೆಲೆಕ್ಟ್ ಮಾಡಿದ್ದು ಆಯಿತು, ಅವರು ಹೋಗಿದ್ದು ಆಯಿತು ಅಂತ ಹೇಳ್ತಾರೆ. ಡಿಲೇ ಮಾಡಿದ್ರು, ಯಾವ ಹುಡುಗ ಸರಿಯಾದ ಟೈಮಿಗೆ ದುಡ್ಡು ಕೊಟ್ಟರು, ಹಾಗಾಗಿ ಹೊರಟೋದ್ರು. ದೇಶಕ್ಕೆ ಕಾಲ್ ಫಾರ್ ಬರಲ್ಲ ಸರ್, ಬೇರೆ ಯಾವುದಾದ್ರು ಕಂಟ್ರಿಗೆ ಟ್ರೈ ಮಾಡ್ಬೋದು ಅಷ್ಟೇ. ಮನೋಜ್ ಬೇಜಾರು ಮಾಡ್ಕೊತಾ ಇರ್ತಾನೆ. ಆಗ ರೋಹಿಣಿ, ಮನೋಜ್ ಕಾಮ್ ಡೌನ್ ಅಂತೇಳಿ, ಸರ್ ಬೇರೆ ಪಾಸಿಬಿಲಿಟೀಸ್ ಇಲ್ವಾ ಕೆನಡಾಗೆ ಹೋಗಲಿಕ್ಕೆ ಅಂತ ಕೇಳ್ತಾಳೆ. ಆಗೋದಿಲ್ಲ, ಮತ್ತೆ ಬೇರೆ ಯಾವುದಾದ್ರೂ ಕಂಟ್ರಿಯಿಂದ ಇಂಟರ್ವ್ಯೂಸ್ ಬಂದರೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ಎದ್ಬಿಟ್ಟು ಹೊರಗಡೆ ಬರ್ತಾರೆ ಮನೋಜ್ ಹಾಗೆ ರೋಹಿಣಿ. ಬೇಜಾರು ಮಾಡಿಕೊಂಡು ನೋಡಿದೆ ರೋಹಿಣಿ, ನನ್ನ ನಸೀಬ್ ಹೇಗಿದೆ ಅಂತ ಹೇಳ್ಬಿಟ್ಟು, ಮುಂಚೆ ದುಡ್ಡಿರಲಿಲ್ಲ ಕೆಲಸ ಇತ್ತು, ಇವಾಗ ದುಡ್ಡಿದೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ನೊಂದ್ಕೊಳ್ತಾ ಇರ್ತಾನೆ. ರೋಹಿಣಿ ಏನಾದರೂ ಬಿಸ್ನೆಸ್ ಮಾಡೋಣ ಬಿಡಿ ಬಿಡಿ ಅಂತ ಹೇಳ್ತಾಳೆ. ಆವಾಗ ನಾನು ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಮನೆಯವ್ರಿಗೆಲ್ಲ ಗೊತ್ತಾಗೇ ಆಗುತ್ತೆ. ಆವಾಗ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂದರೆ ಏನು ಹೇಳೋಣ ಅಂತ ಹೇಳಿದಾಗ, ನಮ್ಮಪ್ಪ ಕೊಟ್ಟರು ಅಂತ ಹೇಳೋಣ ಬಿಡಿ ಅಂತ ಹೇಳ್ತಾಳೆ. ಅಪ್ಪ ಒಳಗಡೆ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಾರೆ. ನೀನು ನಮ್ಮ ಫ ತಂದೆ ಫ್ರೆಂಡ್ ಹತ್ರ ಯಾರ ಹತ್ರನೋ ಕೊಟ್ಟು ಕಳ್ಸಿದ್ರು ಅಂತ ಹೇಳ್ತೀನಿ, ಇಲ್ಲಾಂದರೆ ಏನೋ ಒಂದು ಹೇಳಿ ನಾನೇ ಮ್ಯಾನೇಜ್ ಮಾಡ್ತೀನಿ ಬಿಡಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾಳೆ. ಸೀನಲ್ಲಿ ಕೈನಲ್ಲಿ ಹೊಸ ಬಟ್ಟೆಗಳು ಇಟ್ಕೊಂಡು ಮನೆಗೆ ಬರ್ತಾರೆ. ಬಂದು ಕರೀತಾನೆ. ಆವಾಗ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಆಗ ರಂಗನಾಥ್ ಅವರು, ಏನೇ ಇದು ಕೈನಲ್ಲಿ ಏನೇನೋ ಇಟ್ಕೊಂಡ್ಬಂದಿದ್ಯಾ ಅಂತ ಕೇಳ್ತಾರೆ. ಶಾಪಿಂಗ್ ಹೋಗಿದ್ವಿ ಅಪ್ಪ ಹೇಳ್ತಾನೆ. ಆಗ ಶಾಂತಿ, ಶಾಪಿಂಗಾ, ಯಾವ ಖುಷಿಗೆ ಅಂತ ಕೇಳ್ತಾಳೆ. ಆಗ ರೋಹಿಣಿ, ನಮ್ಮಪ್ಪ ಮಲೇಷ್ಯಾದಿಂದ ನನಗೆ ಹದಿನೈದು ಲಕ್ಷ ದುಡ್ಡು ಕಳಿಸಿದ್ದಾರೆ ಅತ್ತೆ. ಆಗ ಶಾಂತಿ ಹೋಗಿ, ರೋಹಿಣಿ ನಿಮ್ಮಪ್ಪ ಹದಿನೈದು ಲಕ್ಷ ಕೊಟ್ಟಿದ್ದಾರಾ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ನಿಮ್ಮಪ್ಪ ಜೈಲಲ್ಲಿದ್ದಾರೆ ಅಂದ್ಯಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ, ಆದರೆ ಜೈಲಿಗೆ ಹೋಗೋಕೆ ಮುಂಚೆನೇ ನಮ್ಮ ತಂದೆ ನನಗೆ ಕೊಡಬೇಕು ಅಂತ ಎತ್ತಿಟ್ಟಿದ್ರಂತೆ ಅಂತ ಹೇಳ್ತಾಳೆ. ಆಗ ಓಹೋ, ನಿಮ್ಮ ಡ್ಯಾಡಿಗೆ ಮುಂಚೆನೇ ಜೈಲಿಗೆ ಹೋಗ್ತೀನಿ ಅಂತ ಗೊತ್ತಿತ್ತೋ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆವಾಗ ರೋಹಿಣಿಗೆ ಶಾಕ್ ಆಗುತ್ತೆ. Shruti, actually it is a very good point ಅಂತ ಹೇಳ್ತಾಳೆ. ರೋಹಿಣಿ, ಅಲ್ಲ ನಮ್ಮಪ್ಪ ನನಗೆ ದುಡ್ಡು ಕಳಿಸಿರೋದಕ್ಕೂ ನಿಮ್ಮದೇನು ವಿವಾದ? ಮನೋಜು, ಇದು ಪಾಯಿಂಟ್ ಅಂತಂತಂದರೆ ದುಡ್ಡು ಎಲ್ಲಿಂದ ಬಂದ್ರೇನೋ ದುಡ್ಡು ಬಂತಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರವಿ, ಅಲ್ಲ ಮನೋಜ, ದುಡ್ಡು ಕಳ್ಸೋಕೆ ಹೇಗೆ ಸಾಧ್ಯ, ಅಥವಾ ನಾನು ಜೈಲ್ಗೆ ಹೋಗ್ತಾ ಇದ್ದೀನಿ ದುಡ್ಡು ಕೊಟ್ಬಿಡಿ ಅಂತ ಹೇಳೋಕೆ ಹೇಗೆ ಸಾಧ್ಯ ಹೇಳ್ತಾನೆ. ಆಗ ರೋಹಿಣಿ, ಅಯ್ಯೋ ನಮ್ಮ ಮಾವರ ಕೈಯಲ್ಲಿ ಕಳಿಸಿದ್ರು ರವಿ ಅವರೇ, ಸೂರ್ಯನ ಥರ ನೀವು ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀರಾ? ರವಿ, ಅಲ್ಲ ಪೂರ್ಣಮ್ಮ, ಬಿಡ್ಗಾಸು ಇಲ್ಲ ಎಲ್ಲ ಕೊಚ್ಕೊಂಡೋಯ್ತು ಅಂತ ಹೇಳ್ಬಿಟ್ಟು ನಿಮ್ಮಪ್ಪ ಪಾಪರಾಗ್ಬಿಟ್ಟ ಅಂತ, ಅದು ನಿಮ್ಮ ದಿನಗತಿನ ಸ್ವಾಮಿಗಳು ನಿಮ್ಮ ಮಾವನವರಲ್ವೇ, ಹಾಗೆ ಕೊಟ್ಟಿದ್ರು ಅವರು, ಮುಂಚೆನೇ ಹೇಳ್ಬೋದಿತ್ತಲ್ವ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಆಗ ರೋಹಿಣಿ, ಹೇಳೋಕ್ಕೇನಿದೆ, ಅವ್ರಿಗೆ ಇದ್ದಿದ್ದ ಟೆನ್ಷನ್ನಲ್ಲಿ ಅವರು ಏನು ಅಂತ ಹೇಳಬೇಕು ಅನ್ನೋದೇ ಮರ್ತೋಗಿದೆ ಅಂತ ಹೇಳ್ತಾಳೆ. ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಶುಭ ದಿನ.